ಅಣ್ಣವರು ಮತ್ತು ಪುನೀತ್ ರಾಜ್‌ಕುಮಾರ್ ಬಗ್ಗೆ ಎಷ್ಟು ಮಾತಾಡಿದರೂ ಸಾಕಾಗಲ್ಲ. ರಾಜ್‌ಕುಮಾರ್ ಅವರು ವಿಧಾನಸೌಧ ತನಕ ಬಂದು ಇದನ್ನು ಜಾರಿಗೆ ತರಬೇಕಂತ ಒತ್ತಾಯ ಮಾಡಿ ಕನ್ನಡ ಹೋರಾಟಗಾರರ ಪರವಾಗಿ ನಿಂತ ಏಕೈಕ ಚಲನಚಿತ್ರ ನಟ ಡಾಕ್ಟರ್ ರಾಜ್‌ಕುಮಾರ್. ರಾಜ್‌ಕುಮಾರ್ ಅವರ ಏನು ಸಮಾಧಿನ ಅದ್ಭುತವಾಗಿ ಅಭಿವೃದ್ಧಿ ಮಾಡಬೇಕಂತೇಳಿ ನಾವು ಒಂದು ಏಳು ದಿನ ಉಪವಾಸ, ಅನ್ನ ನೀರು ಬಿಟ್ಟು ಉಪವಾಸ ಮಾಡಿದ್ವಿ. ಆವತ್ತಿನ ನಮ್ಮ ಆ ಉಪವಾಸ ಸತ್ಯಾಗ್ರಹಕ್ಕೆ ಪುನೀತ್ ರಾಜ್‌ಕುಮಾರ್ ಇರ್ಬೋದು, ರಾಘವೇಂದ್ರ ರಾಜ್‌ಕುಮಾರ್ ಇರ್ಬೋದು, ಶಿವಣ್ಣ ಅವರು ಇರ್ಬೋದು, ಪಾರ್ವತಮ್ಮರು ಸಹ ಆವತ್ತು ಬಂದು ನಮ್ಮ ಜೊತೆಗೆ ಇದ್ದು ಹೋಗಿದ್ದಾರೆ.
ಈಗ ಹೀಗೆ ಮಾತಾಡ್ತಾ ಒಂದು ಹೇಳಿದ್ರಿ, ಅಣ್ಣವ್ರನ್ನ ಅಂದ್ರೆ ಇವರು ವೀರಪ್ಪ ಕಿಡ್ನಾಪ್ ಮಾಡಿದಾಗ ಕರವೇದು ಕೂಡ ತುಂಬಾ ಭಾಗಿತ್ವ ಇದೆ, ಹೋರಾಟ ಮಾಡಿದ್ವಿ ಅಂತ. ಆ ಒಂದು ನೆನಪನ್ನ ನೆನಪಿಸ್ಕೊಳ್ಳೋದಾದ್ರೆ.
ಅಯ್ಯೋ, ಅನೇಕ ಬಾರಿ ರಕ್ಷಣಾ ವೇದಿಕೆಯವರ ಕಾಟವನ್ನು ಪೊಲೀಸರಿಗೆ ತಡೆಯೋಕ್ಕೆ ಆಗಿಲ್ಲ. ದಿನನಿತ್ಯ ಕೇಸ್ಗಳನ್ನ ಹಾಕೋರು, ತಗೊಂಡೋಗೋರು, ಮತ್ತೆ ಕರ್ಕೊಂಡ್ಬರೋರು, ಈ ರೀತಿ ದಿನನಿತ್ಯ ನಡೀತಾ ಇದ್ದಾವೆ. ಅಣ್ಣವರು ಮತ್ತು ಪುನೀತ್ ರಾಜ್‌ಕುಮಾರ್ ಬಗ್ಗೆ ಎಷ್ಟು ಮಾತಾಡಿದರೂ ಸಾಕಾಗಲ್ಲ. ನಾವು ಈ ಥಿಯೇಟ್ರ್ ಏಳು ವಾರದ ನಂತರ ಸಿನಿಮಾ ಬರಬೇಕಂದಾವಾಗ ನಮಗೆ ಸಂ ಬೆಂಬಲವಾಗಿ ನಿಂತಿರೋದು ರಾಜ್‌ಕುಮಾರ್ ಒಬ್ಬರೇ. ರಾಜ್‌ಕುಮಾರ್ ಅವರು ವಿಧಾನಸೌಧ ತನಕ ಬಂದು ಇದನ್ನು ಜಾರಿಗೆ ತರಬೇಕಂತ ಒತ್ತಾಯ ಮಾಡಿ ಕನ್ನಡ ಹೋರಾಟಗಾರರ ಪರವಾಗಿ ನಿಂತ ಏಕೈಕ ಚಲನಚಿತ್ರ ನಟ ಡಾಕ್ಟರ್ ರಾಜ್‌ಕುಮಾರ್. ರಾಜ್‌ಕುಮಾರ್ ಅವರ ಏನು ಸಮಾಧಿನ ಅದ್ಭುತವಾಗಿ ಅಭಿವೃದ್ಧಿ ಮಾಡಬೇಕಂತೇಳಿ ನಾವು ಒಂದು ಏಳು ದಿನ ಉಪವಾಸ, ಅನ್ನ ನೀರು ಬಿಟ್ಟು ಉಪವಾಸ ಮಾಡಿದ್ವಿ. ಅದಾದಮೇಲೆ ಮೂರು ಕೋಟಿಯಿಂದ ಹತ್ತು ಕೋಟಿ ಕುಮಾರಸ್ವಾಮಿ ಸರ್ಕಾರ ರಿಲೀಸ್ ಮಾಡಿ ಆ ಸ್ಮಾರಕವನ್ನು ಅದ್ಭುತವಾಗಿ ಮಾಡಲಿಕ್ಕೆ Karnataka Rakshana Vedhike ಕಾರಣ. ಆವತ್ತಿನ ನಮ್ಮ ಆ ಉಪವಾಸ ಸತ್ಯಾಗ್ರಹಕ್ಕೆ ಪುನೀತ್ ರಾಜ್‌ಕುಮಾರ್ ಇರ್ಬೋದು, ರಾಘವೇಂದ್ರ ರಾಜ್‌ಕುಮಾರ್ ಇರ್ಬೋದು, ಶಿವಣ್ಣ ಅವರು ಇರ್ಬೋದು, ಪಾರ್ವತಮ್ಮರು ಸಹ ಆವತ್ತು ಬಂದು ನಮ್ಮ ಜೊತೆಗೆ ಇದ್ದು ಹೋಗಿದ್ದಾರೆ. ಇಂಥ ಅನೇಕ ಹೋರಾಟಗಳನ್ನು ಮಾಡಿದ್ದೀವಿ. ಪುನೀತ್ ರಾಜ್‌ಕುಮಾರ್ ಅವರು ಹಾಗೆ, ಅವ್ರ ಬಗ್ಗೆ ಕನ್ನಡದ ಪ್ರೇಮ, ಅವ್ರ ಸಾಮಾಜಿಕ ಕಳಕಳಿ ಇದನ್ನೆಲ್ಲ ನಾವು ಕಣ್ಣಾರೆ ನೋಡಿರುವಂಥದ್ದು. ಅವರು ನಾವು ಒಂದೇ ಪಾರ್ಕಲ್ಲಿ ವಾಕ್ ಮಾಡ್ತಾ ಇದ್ದೀವಿ. ಆ ಮೇಕ್ರಿ ಸರ್ಕಲ್ ಹತ್ರ ರಮಣಶ್ರೀ ಪಾರ್ಕ್ ಇದೆಯಲ್ಲ, ದಿನ ಅಲ್ಲಿ ವಾಕ್ ಬರೋರು ಅವರು. ದಿನ ವಾಕ್ ಎಷ್ಟೇ ಸಮಯ ಆದ್ರೂ ಹನ್ನೊಂದು ಗಂಟೆ ಆದರೂ ಬಂದು ವಾಕ್ ಮಾಡಿ ಹೋಗುವಂಥವ್ರು. ಅವರು ರನ್ ಮಾಡುವಂಥವ್ರು. ಅವರಿಗೆ ನಮ್ಗೆ ಎರಡು ವರ್ಷ ಹೆಚ್ಚು ಕಮ್ಮಿ ಇರ್ಬೋದು, ನನಗಿಂತ ಎರಡು ವರ್ಷ ಚಿಕ್ಕವ್ರು ಇರ್ಬೋದು. ಅವ್ರು ರನ್ ಮಾಡ್ತಾ ಇರೋದು ನೋಡಿದರೆ ನಮಗೂ ಆ ರೀತಿ ರನ್ ಮಾಡ್ಬೇಕನ್ಸಿ ನಾವು ಒಂದೊಂದು ಸರ್ತಿ ಟ್ರೈ ಮಾಡೋದು. ಮತ್ತು ಅವರು ಅವ್ರ ಸಮಾಜ ಸೇವೆ ನಾವೆಲ್ಲ ನೋಡ್ತಾ ಇದ್ದೀವಿ. ಅವರ ಬಾಡಿ ಗಾರ್ಡ್ಸಲ್ಲಿ ನಮ್ಮ ಜೊತೆಗೆ ಮಾಡ್ತಾಯಿದ್ರು. ಅವ್ರ ಹಾಸ್ಪಿಟ್ಲ್ ಬಿಲ್ ಕಟ್ಟುವಂಥದ್ದು, ಸ್ಕೂಲ್ಗಳಿಗೆ, ಸ್ಕೂಲ್ ಮಕ್ಕಳಿಗೆ ಎಜುಕೇಷನ್ ಸ್ಕೂಲಿಗೆ ಕೊಡುವಂಥದ್ದು, ಯಾರಿಗೆ ಕೈಯಾರೆ ಹಣ ಕೊಡ್ತಾ ಇದ್ದಿಲ್ಲ. ಎಲ್ಲೋಗಿ ತಲುಪಬೇಕೋ, ಯಾವ ಕೆಲಸ ಆಗಬೇಕೋ ಅಲ್ಲೇ ಕೊಡುವಂಥವ್ರು. ಇದನ್ನೆಲ್ಲ ನಾವು ಕಣ್ಣಾರೆ ಕಂಡಿರುವಂಥವ್ರು.
ಅಂದ್ರೆ ಪುನೀತ್ ರಾಜ್‌ಕುಮಾರ್ ಅವರ ಜೊತೆ ನಿಮ್ಮ ಒಡನಾಟ
ತುಂಬ ತುಂಬ ಚೆನ್ನಾಗಿತ್ತು. ಎಲ್ಲ ಸಿನಿಮಾಕ್ಕೂ ನಮ್ಮ ಸಿನಿಮಾಗಳಿಗೆ, ನನ್ನ ಮಗನ ಸಿನಿಮಾ ಪ್ರಾರಂಭ ಮಾಡಿದವಾಗ ಅವ್ರು ಬರುವಂಥವ್ರು. ಆಮೇಲೆ ಪಿ ಆರ್ ಕೆಯಿಂದ ಸಿನಿಮಾ ಮಾಡ್ಬೇಕಂತಿದ್ರು ನನ್ನ ಮಗಂದೊಂದು ಥರ ಕನಸುಗಳನ್ನ ಇಟ್ಕೊಂಡಿದ್ರು. ಪಾಪ ದೇವ್ರು ನಮ್ಮನ್ನು ಅವ್ರನ್ನ ನಮ್ಮಿಂದ ಬೇಗ ದೇವ್ರ ಥರ ಕರ್ಕೊಂಡು ಹೋಗ್ಬಿಟ್ಟ.
ಆ, ಅವ್ರ ಬಗ್ಗೆ ನೀವು ನೆನಪಿಸ್ಕೊಳ್ಳೋದಾದ್ರೆ ಎಂಥ ವ್ಯಕ್ತಿನ, ಯಾಕಂದ್ರೆ ಅವರು ಎಷ್ಟೊಂದು ಜನಕ್ಕೆ ಆ, ಪುನೀತ್ ರಾಜ್‌ಕುಮಾರ್ ಸತ್ತಿದ ನಂತರನೇ ಅವ್ರು ಏನು, ಅವ್ರು ಎಷ್ಟು ದಾನ ಮಾಡಿದ್ರು ಅಂತ ಹೇಳಿ ಗೊತ್ತಾಗಿದ್ದು. ಆ, ಅದ್ರ ಬಗ್ಗೆ ನಿಮಗೆ ಮೊದಲೇ ಅರಿವಿತ್ತು ಅವ್ರು ಏನೇನ್ ಮಾಡ್ತಿದ್ರು ಅಂತ?
ಇಲ್ಲ ಇಲ್ಲ ಗೊತ್ತು. ನಾನು ನಾನು ಅವ್ರ ಬಾಡಿ ಗಾರ್ಡ್ ಹತ್ರ ಕೇಳ್ತಾ ಇದ್ದೆ, ನಾ ಯಾವಾಗಲೂ ಕೇಳ್ತಾ ಇದ್ದೆ.
ಹತ್ರದಿಂದ ಇರೋರು ನೀವು. ಹ್ಮ್ ಹ್ಮ್
ಆಮೇಲೆ ನಾನು ಒಂದು ಸಹ ಅವರು ಅಲ್ಲಿ ನಮ್ಮ ಪಾರ್ಕಲ್ಲಿ ವಾಚ್ಮ್ಯಾನ್ ಮಕ್ಕಳಿಗೆ ಈ ಕೊರೋನಾ ಬಂದವಾಗ ಆ ಮಕ್ಕಳಿಗೆ ರಜೆ ಇತ್ತು, ಸ್ಕೂಲ್ ರಜೆ, ಅವರಿಗೆ ಆಡೋಕ್ಕೆ ಸಮಯ ಇಲ್ಲ ಅಂತೇಳಿ ಬೆಳಗ್ಗೆನೇ ತೊಗೊಂಡೋಗಿ ಹಣ ಕೊಟ್ಟರು, ಯಾರಿಗೂ ಗೊತ್ತಿಲ್ಲ, ಸೈಕಲ್ ತೊಗೊಳ್ಳಿ ಅಂತ.
ಹ್ಮ್ ಹ್ಮ್
ಇಬ್ಬರಿಗೆ ಎರಡು ಎರಡು ಮಕ್ಕಳಿಗೆ ಎರಡು ಸೈಕಲ್ ತೊಗೊಳ್ಳಿ ಅಂತ ನಾನು ಕಣ್ಣಾರೆ ಕಂಡೆ.
ಹಾ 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 ಹಾ
ಮತ್ತು ಸರಳತೆ, ಅವರ ಹತ್ರ ಇರುವಂಥ ಸರಳತೆ ಇವತ್ತು ಸಾಮಾನ್ಯ ಮನುಷ್ಯನ ಮಾತಾಡೋಕ್ಕಾಗಲ್ಲ, ಒಂದು ಹುಡುಗನ ಮಾತಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಆ ಫುಟ್ಪಾತಲ್ಲಿ ಮಾರುವಂಥ ಪಾನಿಪುರಿ, ಬೇಲ್ಪುರಿ ನಾನೇ ತಗೊಂಡೋಗಿ ಕೊಟ್ಟಿದ್ದೀನಿ, ನನಗೆ ತುಂಬ ಇಷ್ಟ ಅಂತ ಹೇಳಿದರು.
<laughs> ಹಾ ಹಾ ಹಾ
ಆಮೇಲೆ ನಮ್ಮ ಜೊತೆಯಲ್ಲಿ ಹಾಸನಕ್ಕೆ ಬಂದಿದ್ದೆ, ಹಾಸನ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದು ಜೊತೆಯಲ್ಲಿ ಒಟ್ಟಿಗೆ ರಾತ್ರಿ ಹನ್ನೊಂದು ಗಂಟೆಗೆ ಹನ್ನೆರಡು ಗಂಟೆಗೆ ಏನು ಸಿಗ್ತೋ ಅದನ್ನೇ ಊಟ ಮಾಡಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತು ತುಂಬ ಕಡೆ ನಾವು ಎಲ್ಲ ಕಾರ್ಯಕ್ರಮಗಳೆಲ್ಲ ಒಟ್ಟಿಗೆ ಇರ್ತಾಯಿದ್ದೀವಿ, ಯಾವಾಗಲೂ ಸಿಗ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅವರ ಒಡನಾಟ ತುಂಬ ಇರೋದ್ರಿಂದ ಅವ್ರ ಬಗ್ಗೆ ನಮ್ಗೆ ಹೆಮ್ಮೆ ಇದೆ.
ಹ್ಮ್
ಅವರ ಸರಳತೆ, ಸಜ್ಜನಿಕೆ, ಅವ್ರು ಮಾಡ್ತಾ ಇರುವಂಥ ಕೆಲಸ.
ಹ್ಮ್
ಈ ಕೈ ಯಾವುದೇ ಇವತ್ತಿನ ನಟರುಗಳು ಎಲ್ಲರೂ ಹೋದರೆ, ಯಾವ್ದಾದ್ರು ಹೋಟ್ಲಿಗೆ ಹೋದ್ರೆ ಅಲ್ಲಿ ದೊಡ್ಡ ಗಲಾಟೆ ಅಲ್ಲ, ದೊಡ್ಡ ಪ್ರಚಾರ ಇವೆಲ್ಲ ಆಗ್ತವೆ. ನಮ್ಮ ಪುನೀತ್ ಅವರು ಹೋಗಿರುವ ಹೋಟ್ಲಲ್ಲಿ ಬಂದಿದ್ದು ಗೊತ್ತಾಗಲ್ಲ, ಹೋಗಿದ್ದು ಗೊತ್ತಾಗಲ್ಲ. ಆ ರೀತಿ ಅವರೊಂದು ಕೆಲಸ ಮಾಡೋರಿಗೆ ಅಷ್ಟು ರೆಸ್ಪೆಕ್ಟ್ ಕೊಡೋರು. ಅವ್ರ ಮನೆಯಲ್ಲಿ ಊಟ ಮಾಡಬೇಕಾದ್ರೆ ಅವನು ಹೇಳ್ತಾನೆ, ಎಲ್ಲರಿಗೂ ಒಟ್ಟಿಗೆ ಊಟ ಹಾಕೋರಂತೆ, ಯಾರು ಭೇದ ಭೇದ ಭಾವ ಇಲ್ಲ, ಎಲ್ಲ ಕುಟುಂಬದ ರೀತಿಯೇ ಅವ್ರು ನೋಡ್ಕೊಳ್ಳೋರಂತೆ.
ಹ್ಮ್ ಹ್ಮ್
ಆ ಥರ ಫ್ಯಾಮಿಲಿ, ಆ ಥರ ಇರೋದು ತುಂಬ ಕಷ್ಟ ಚಿತ್ರರಂಗದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಅವರು ಇನ್ನೂ ಗಟ್ಟಿಯಾಗಿದ್ದಾರೆ.
ಈಗ ಕ ಅಂದ್ರೆ ಕನ್ನಡ ಹೋರಾಟಗಾರರಿಂದಲೇ ಕನ್ನಡ ಸಿನಿಮಾಗಳ ಉಳಿವು ಇದೆ ಅಂತ ಹೇಳ್ತಾರೆ, ಅದು ಹೌದಾ?
ಹಾಂ, ಖಂಡಿತವಾಗಲೂ ಕನ್ನಡ ಹೋರಾಟಗಾರರು ಮತ್ತು ಸಿನಿಮಾ ಎರಡೂ ಒಟ್ಟಿಗೆ ಹೋಗಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸಿನಿಮಾ ರಂಗಕ್ಕೆ ಕನ್ನಡ ಹೋರಾಟಗಾರರ ಬೆಂಬಲ ಸದಾಕಾಲ ಇರುತ್ತೆ, ಯಾವಾಗಲೂ ಇರ್ತೀವಿ.
ಹ್ಮ್
ಯಾರು ನೋಡಿಲ್ಲ ಅಂದರೂ ಕನ್ನಡ ಹೋರಾಟಗಾರರು ಹೋಗಿ ಸಿನಿಮಾ, ಕನ್ನಡ ಸಿನಿಮಾ ನೋಡೇ ನೋಡ್ತಾರೆ.
<laughs> ಹಾ ಹಾ ಹಾ
ನಮ್ಮ ಸಿನಿಮಾವಾದ ಮೇಲೆ ಬೇರೆ ಸಿನಿಮಾಗಳು ತುಂಬ ದಬ್ಬಾಳಿಕೆ ಮಾಡಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಇತ್ತೀಚೆಗೆ ಅನೇಕ ಸಿನಿಮಾ, ಕಾಂತಾರ ಇರ್ಬೋದು, ಕೆ ಜಿ ಎಫ್ ಇರ್ಬೋದು, ರಂಗಿತರಂಗ ಇರ್ಬೋದು, ಈ ಥರ ಅನೇಕ ಸಿನಿಮಾಗಳನ್ನು ಬೇರೆಯವರು ಕನ್ನಡ ಚಿತ್ರರಂಗದ ಕಡೆ ತಿರುಗಿ ನೋಡೋ ರೀತಿ ಮಾಡಿರುವಂಥದ್ದು ಇದೆ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಆ ಶಕ್ತಿ ಕನ್ನಡಕ್ಕಿದೆ, ಮತ್ತೆ ಇದು ಬರುತ್ತೆ ಅನ್ನುವಂಥದ್ದು ನಮಗೆಲ್ಲರಿಗೂ ಆಶ್ವಾಸನೆ ಇದೆ. ಮತ್ತೆ ಬಂದೇ ಬರ್ತೀವಿ. ಕನ್ನಡ ಚಿತ್ರರಂಗ ಹೆಮ್ಮೆಯಿಂದ ಕನ್ನಡಿಗರು ಮತ್ತು ದೇಶ ತಿರುಗಿ ನೋಡುವಂಥ ಚಿತ್ರಗಳು ಬರ್ತಾವೆ ಅನ್ನುವಂಥ ಕಾತರದಲ್ಲಿ ನಾವು ಸಹ ಇದ್ದೀವಿ.
ಹ್ಮ್ ಹ್ಮ್. ಆ, ಈಗ ಕನ್ನಡ ಹೋರಾಟ ಅನ್ನೋದು ಕನ್ನಡ ಸಿನಿಮಾಗಳಿಗೆ ಎಷ್ಟು ಪೂರಕವಾಗಿ ಕೆಲಸ ಮಾಡ್ತವೆ?
ಇಲ್ಲ, ಈಗ ನೋಡಿ, ಈಗ ಸಾರಾ ಗೋವಿಂದ್ ಅವರು ವಾಣಿಜ್ಯ ಮಂಡಳಿ ಅಧ್ಯಕ್ಷ ಆದಂಥವರು, ಇವರು ಕನ್ನಡ ಸಿನಿಮಾಕ್ಕೆ ತುಂಬ ಬೆಂಬಲವನ್ನು ಕೊಟ್ಟವ್ರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಕೆಲವು ಆ್ಯಕ್ಟ್ರು, ಅವ್ರ ಮಕ್ಕಳು ಎಲ್ಲರೂ ಸಹ ಇದ್ದಾರೆ ಚಿತ್ರರಂಗದಲ್ಲಿ.
ಹ್ಮ್
ಕನ್ನಡ ಚಿತ್ರರಂಗಕ್ಕೆ ಸದಾಕಾಲ ಬೆಂಬಲವನ್ನು ಕನ್ನಡ ಹೋರಾಟಗಾರರು ಕೊಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಕನ್ನಡವನ್ನೇ ಪ್ರೀತಿ ಮಾಡೋದ್ರಿಂದ ಕನ್ನಡ ಚಿತ್ರರಂಗವನ್ನು ಬಿಟ್ಟಿರಲಿಕ್ಕೆ ಕನ್ನಡ ಹೋರಾಟಗಾರರು ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್.
ಅದು ಒಂದು ಅವಿನಾಭಾವ ಸಂಬಂಧ.
ಹೇಗೆ ಹೋದ್ರು ಕನ್ನಡ ಹೋರಾಟಗಾರರು ಕನ್ನಡ ಸಿನಿಮಾವನ್ನ ನೋಡೇ ನೋಡ್ತಾರೆ, ಕನ್ನಡ ಸಿನಿಮಾ ಬೆಳೆಸೋದಕ್ಕಿದ್ದೇ ಇರ್ತಾರೆ ಅನ್ನೋದು ನಿಮ್ಮ ಮಾತು.